ಪಂಚರಾಜ್ಯ ಚುನಾವಣೆಗಳ ಫಲಿತಾಂಶ ಹೊರಬಂದಾಯಿತು, ಸರ್ಕಾರಗಳು ಕೂಡ ನಿರ್ಮಾಣ ಆಗಿ ಆಯಿತು, ಸರ್ಕಾರಗಳು ಕೂಡ ರಚನೆಯಾಗಿ ಆಯಿತು. ಇದಾದ ಬಳಿಕ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾರ್ಯಾರು ಅಭ್ಯರ್ಥಿಗಳಿದ್ದಾರೆ, ಅದೇ ರೀತಿಯಾಗಿ ಅಭ್ಯರ್ಥಿಗಳ ತಯಾರಿ ಯಾವ ರೀತಿಯಾಗಿದೆ, ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಅದೇ ರೀತಿಯಾಗಿ ಪಕ್ಷಗಳು ಯಾವ ರೀತಿಯಾಗಿ ಇದೀಗ ಲೋಕಸಭೆ ಚುನಾವಣೆಗಾಗಿ ಅಖಾಡವನ್ನ ತಯಾರಿ ಮಾಡ್ಕೊಳ್ತಾ ಇದೆ, ಪ್ರತಿಯೊಂದು ಜಿಲ್ಲೆಗಳ ಒಂದು ಮಾಹಿತಿಯನ್ನ ಕೊಡ್ತಾ ಹೋಗುವಂತಹ ಕೆಲಸವನ್ನ ಟಿವಿ ಫೈವ್ ಮಾಡ್ತಾ ಹೋಗ್ತಾ ಇದೆ. ಇದೀಗ ಇವತ್ತು ಕೂಡ ಎರಡು ಜಿಲ್ಲೆಗಳ ಬಗ್ಗೆ ವಿಸ್ತೃತವಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಪ್ರಮುಖವಾಗಿ ನಾವು ನೋಡಿದಾಗ ಹಲವಾರು ಫ್ಯಾಕ್ಟರ್ಗಳಲ್ಲಿ ಬರುತ್ತೆ. ಯಾವ ರೀತಿಯಾಗಿ ಪಂಚರಾಜ್ಯ ಚುನಾವಣೆಗಳ ಫಲಿತಾಂಶ ಬಂತು, ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದೆ, ಯೋಜನೆಗಳನ್ನು ಯಾವ ರೀತಿಯಾಗಿ ಕೊಡ್ತಾ ಇದೆ, ಅದೇ ರೀತಿಯಾಗಿ ಯಾರ ಅಲೆ ಈ ಬಾರಿ ಕಾಣ್ಲಿಕ್ಕೆ ಸಿಗ್ತಾ ಇದೆ, ಯಾರ ಕೈ ಮೇಲಾಗ್ತಾ ಇದೆ, ಯಾರ ಕೈ ಕೆಳಗಾಗ್ತಾ ಇದೆ, ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬಳ್ಳಾರಿ ಆ ಲೋಕ ಅಖಾಡದಲ್ಲಿ ರಾಜಕೀಯ ಚಟುವಟಿಕೆ ಈಗ ಶುರುವಾಗಿದೆ. congress ಹಾಗೂ bjp ಎರಡೂ ಪಕ್ಷದಲ್ಲೂ ಕೂಡ ಲೋಕಸಭಾ ಟಿಕೆಟ್ಗಾಗಿ ಪೈಪೋಟಿ ಆರಂಭ ಆಗಿದೆ. ಬಿಜೆಪಿಯಲ್ಲಿ ಶ್ರೀರಾಮುಲು, congress ನಲ್ಲಿ ಬಿ ನಾಗೇಂದ್ರ ಅವರ ಹೆಸರು ಮುಂಚೂಣಿಯಲ್ಲಿ ಕೇಳಿಬರ್ತಾ ಇದೆ. ಇನ್ನು ಎಸ್ ಟಿ ಮೀಸಲಾತಿಗಾಗಿ ಎಸ್ ಟಿ ಮೀಸಲಾತಿ ಮೀಸಲು ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರ ನಡುವೆ ಸ್ಪರ್ಧೆ ಆಗತ್ತೆ ಅನ್ನುವಂತಹ ಪ್ರಶ್ನೆ ನೋಡಿ. ಆ ಮೀಸಲು ಕ್ಷೇತ್ರದಲ್ಲಿ ಯಾರ್ಯಾರು ನಾಯಕರಾಗ್ತಾರೆ, ಯಾಕಂದ್ರೆ ಒಂದೇ ಸಮುದಾಯದ ನಾಯಕರಾಗ್ತಾರೆ. ಅದೇ ರೀತಿಯಾಗಿ ಎಸ್ ಟಿ ಅಂದ್ರೆ ಎಸ್ ಟಿ, ಎಸ್ ಸಿ ಅಂದ್ರೆ ಎಸ್ ಸಿ. ಆ ಸಂದರ್ಭದಲ್ಲಿ ಆ ಒಂದು ಪೈಪೋಟಿ ಕೂಡ ಕಾಣಲಿಕ್ಕೆ ಸಿಗತ್ತೆ. ಅದೇ ರೀತಿಯಾಗಿ ಎಸ್ ಟಿ ಮೀಸಲು ಲೋಕಸಭಾ ಈ ಕ್ಷೇತ್ರದಲ್ಲಿ ಯಾರ್ಯಾರ ನಡುವೆ ಸ್ಪರ್ಧೆ ನಡೆಯುತ್ತೆ ಅಂತ ನೋಡೋದೇ ಆದ್ರೆ ರಾಮುಲು ಹಾಗೂ ನಾಗೇಂದ್ರ ಅಲ್ಲದೆ ಎರಡೂ ಪಕ್ಷದಲ್ಲೂ ಕೂಡ ಆಕಾಂಕ್ಷಿಗಳು ಸಾಲು ಸಾಲಾಗಿ ಆ ಇಲ್ಲಿ ಪಟ್ಟಿಗಳು ಬರ್ತಾ ಹೋಗುತ್ತೆ. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಇದೀಗ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಖಾಡ. ಯಾಕಂದ್ರೆ ಒಬ್ಬಿಬ್ಬರಲ್ಲ, ಅನೇಕ ನಾಯಕರಿದ್ದಾರೆ, ಘಟಾನುಘಟಿ ನಾಯಕರಿದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ತಮ್ಮ ಹಿಡಿತವನ್ನ ಹೊಂದಿರುವಂತಹ ನಾಯಕರು ರಾಮುಲು ಹಾಗೂ ನಾಗೇಂದ್ರ ಇಬ್ಬರೂ ಕೂಡ ಪ್ರಬಲ ನಾಯಕರಿದ್ದಾರೆ. ಇಬ್ಬರ ನಡುವೆಯೂ ಕೂಡ ಪ್ರ ಪ್ರಬಲವಾದಂತಹ ಒಂದು ಪೈಪೋಟಿ ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. ಎರಡೂ ಪಕ್ಷದಲ್ಲೂ ಕೂಡ ಆಕಾಂಕ್ಷಿಗಳ ಸಾಲು ಸಾಲು ಪಟ್ಟಿಯೇ ಕಾಣ್ತಾ ಹೋಗುತ್ತೆ. ಇನ್ನು ಆಕಾಂಕ್ಷಿಗಳು ಸಾಕಷ್ಟು ಇರುವಂತಹ ಸಂದರ್ಭದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಟಿಕೆಟ್ ಕೊಡಬಾರ್ದು, ಈ ರೀತಿಯಾದಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎರಡೂ ಪಕ್ಷಗಳ ಮುಂದೆ ಬರುತ್ತೆ. congress ಆಗಿರಬಹುದು ಅಥವಾ bjp ಆಗಿರಬಹುದು, ಯಾವ ಮಾನದಂಡಗಳನ್ನ ಅನುಸರಿಸ್ತಾ ಇದೆ ಅನ್ನುವಂಥದ್ದು ಪ್ರಮುಖ ಪ್ರಶ್ನೆ ಆಗತ್ತೆ. ಅದರ ಜೊತೆಯಲ್ಲಿ ಅಭ್ಯರ್ಥಿಗಳು ಎಷ್ಟರ ಮಟ್ಟಿಗೆ ಪ್ರಭಾವಿಗಳಾಗಿದ್ದಾರೆ, ಗೆಲ್ಲುವಂತಹ ಚಾನ್ಸಸ್ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗತ್ತೆ. ಅದೇ ರೀತಿಯಾಗಿ ಸರ್ವೆ ನಡೆಸಲಾಗುತ್ತಾ, ಯಾಕಂದ್ರೆ congress ಈಗಾಗಲೇ ಸರ್ವೆ ನಡೆಸಿ ಟಿಕೆಟ್ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಉಸ್ತುವಾರಿಗಳನ್ನ ನೇಮಕ ಮಾಡುವಂತಹ ಕೆಲಸವನ್ನ ಕೂಡ congress ಮಾಡಿತ್ತು. ಆದ್ರೆ bjp ನಮೋ ಆ್ಯಪ್ ಮೂಲಕವಾಗಿ ಎಲ್ಲರಿಂದಲೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದೇ ಆ್ಯಪ್ ಅನ್ನ ಬಳಸಿಕೊಂಡು ಸರ್ವೆ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಹೀಗಾಗಿ ಈ ಒಂದು ಸರ್ವೆಯಲ್ಲಿ bjp ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಆದ್ರೆ ಎರಡೂ ಪಕ್ಷಗಳು ಕೂಡ congress ಹಾಗೂ bjp ಯಾರೇ ಆದರೂ ಕೂಡ ಗೆಲ್ಲುವಂತಹ ಕ್ಯಾಂಡಿಡೇಟ್ಗಳಿಗೆ ಟಿಕೆಟ್ ಕೊಡಬೇಕು, ಯಾರು ಗೆಲ್ಲುವಂತಹ ಅಭ್ಯರ್ಥಿಗಳಿದಾರಲ್ಲ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಕೂತ್ಕೊಂಡಿದ್ದಾವೆ. ಹೀಗಾಗಿ ಎಷ್ಟು ಜನ ಟಿಕೆಟ್ಗಾಗಿ ಆ ಬೇಡಿಕೆಯನ್ನು ಇಡ್ತಾರೆ, ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಈ ಒಂದು ಬಳ್ಳಾರಿ ಕ್ಷೇತ್ರವಂತರೂ ಸಾಕಷ್ಟು ರೀತಿಯಾಗಿ ಇದೀಗ ಕುತೂಹಲವನ್ನು ಕೆರಳಿಸ್ತಾ ಇದೆ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗಿದ್ದೆ ಆದ್ರೆ congress ಟಿಕೆಟ್ ಆಕಾಂಕ್ಷಿಗಳು ಯಾರ್ಯಾರಿದಾರಪ್ಪ ಅಂತ ನೋಡಿದಾಗ ವಿ ಎಸ್ ಉಗ್ರಪ್ಪ ಮಾಜಿ ಸಂಸದರಾಗಿದ್ದಾರೆ, ಅವರು ಪ್ರಬಲ ಆಕಾಂಕ್ಷಿಗಳಲ್ಲಿ ಒಬ್ಬರು. ಬಿ ನಾಗೇಂದ್ರ ಸಚಿವರಾಗಿದ್ದಾರೆ, ಇವರು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಜಿಂಕಲ್ ನಾಗಮಣಿ ಇವರು ಕೂಡ ಕಾರ್ಯದರ್ಶಿಯಾಗಿದ್ದಾರೆ, ಕರ್ನಾಟಕ ಪ್ರದೇಶ ಮಹಿಳಾ congress ನದ್ದು, ಇವರು ಕೂಡ ಪ್ರಬಲ ಅಭ್ಯರ್ಥಿಗಳು ಅಭ್ಯರ್ಥಿಗಳಲ್ಲಿ ಒಬ್ಬರಾಗಿದ್ದಾರೆ. ಗುಜ್ಜರ್ ನಾಗರಾಜ್ congress ಮುಖಂಡರಾಗಿದ್ದಾರೆ, ಇವರು ಕೂಡ ಟಿಕೆಟ್ಗಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಗುಜ್ಜಲ್ ರಘು congress ನ ಮುಖಂಡರಾಗಿದ್ದಾರೆ, ಇವರು ಕೂಡ ಟಿಕೆಟ್ಗಾಗಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ವೆಂಕಟೇಶ್ ಪ್ರಸಾದ್ ಇವರು ಕೂಡ congress ನ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಟಿಕೆಟ್ ಸಿಗತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯನ್ನ ಇಟ್ಕೊಂಡು ಪಕ್ಷಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಅಭ್ಯರ್ಥಿಗಳಿದಾರಲ್ಲ, ಯಾರ್ಯಾರು ಟಿಕೆಟ್ಗಾಗಿ ಆಕಾಂಕ್ಷಿಗಳಿದಾರಲ್ಲ, ಈ ಆಕಾಂಕ್ಷಿಗಳ ಹಿನ್ನೆಲೆ ಆಗಿರ್ಬೋದು, ಅದೇ ರೀತಿಯಾಗಿ ಎಷ್ಟರ ಮಟ್ಟಿಗೆ ಈ ಆಕಾಂಕ್ಷಿಗಳು ಆ ಏನೆಲ್ಲ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಹೋಗ್ತಾ ಇದೆ, ಈ ಆಕಾಂಕ್ಷಿಗಳು ಎಷ್ಟರ ಮಟ್ಟಿಗೆ ಹಿಡಿತವನ್ನು ಹೊಂದಿದ್ದಾರೆ, ಅದೇ ರೀತಿಯಾಗಿ ಎಷ್ಟರ ಮಟ್ಟಿಗೆ ಜನಪ್ರಿಯತೆಯನ್ನು ಹೊಂದಿದ್ದಾರೆ, ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆ, ಇದನ್ನ ನೋಡಿ ಆದ ಬಳಿಕ congress ಟಿಕೆಟ್ ಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ bjp ಯಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಯಾರ್ಯಾರಿದಾರಪ್ಪ ಅಂತ ನೋಡಿದಾಗ ಬಿ ಶ್ರೀರಾಮುಲು ಅವರು ಆ ಮಾಜಿ ಸಚಿವರಾಗಿದ್ದಾರೆ, ಇವರು ಪ್ರಬಲ ಆಕಾಂಕ್ಷಿಗಳಲ್ಲಿ ಒಬ್ಬರಾಗಿದ್ದಾರೆ. ಟಿ ಎಚ್ ಸುರೇಶ್ ಬಾಬು ಕಂಪ್ಲಿಯ ಮಾಜಿ ಶಾಸಕರಾಗಿದ್ದಾರೆ, ಇವರು ಕೂಡ ಟಿಕೆಟ್ಗಾಗಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವೈ ದೇವೇಂದ್ರಪ್ಪ ಹಾಲಿ ಸಂಸದರಾಗಿದ್ದಾರೆ. congress ಹಾಗೂ bjp ಎರಡನ್ನೂ ಕೂಡ ಕಂಪೇರ್ ಮಾಡಿದಾಗ ಇಲ್ಲಿ congress ಅಲ್ಲಿ ಅತಿ ಹೆಚ್ಚಿನ ಜನ ಟಿಕೆಟ್ಗಾಗಿ ಆಕಾಂಕ್ಷಿಗಳಿದ್ದಾರೆ. ಅದೇ ರೀತಿಯಾಗಿ bjp ಯಲ್ಲಿ ಸ್ವಲ್ಪ ಪೈಪೋಟಿ ಕಡಿಮೆ ಇದೆ. ಯಾಕಂದ್ರೆ ಈಗಾಗಲೇ ನಾವು ನೋಡಿದ್ದೆ ಆದ್ರೆ bjp ಯಲ್ಲಿ ಪ್ರಬಲ ನಾಯಕರಾಗಿದ್ದಾರೆ ಆ ಶ್ರೀರಾಮುಲು, ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇರೋ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಇದೆ ಅಭ್ಯರ್ಥಿಗಳ ಒಂದು ಪಟ್ಟಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಅದೇ ರೀತಿಯಾಗಿ ಪ್ರತಿಯೊಂದು ಪಕ್ಷ, congress ಆಗಿರ್ಬೋದು, bjp ಆಗಿರ್ಬೋದು, ಈ ಎರಡೂ ಪಕ್ಷಗಳು ಕೂಡ ಯಾರು ಗೆಲ್ಲುವಂತಹ ಅಭ್ಯರ್ಥಿಯಾಗಿದ್ದಾರೆ, ಯಾರು ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಿದೆ, ಅವರಿಗೆ ಮಾತ್ರ ಟಿಕೆಟ್ ಕೊಡಬೇಕು ಅಂತ ಒಂದು ಕಡೆಯಲ್ಲಿ congress ಆ ಜನರ ಒಂದು ನಾಡಿ ಮಿಡಿತವನ್ನ ಅರಿತುಕೊಳ್ಳೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ bjp ಕೂಡ ನಿರಂತರವಾಗಿ ಯಾರ್ಯಾರು ಪ್ರಬಲ ಆಕಾಂಕ್ಷಿಗಳಿದ್ದಾರೆ, ಅದೇ ರೀತಿಯಾಗಿ ಗೆಲ್ಲುವಂತಹ ಚಾನ್ಸಸ್ ಎಷ್ಟೆಷ್ಟಿದೆ ಅನ್ನುವಂತಹ ಒಂದು ಲೆಕ್ಕಾಚಾರವನ್ನ ಕೂಡ bjp ಹಾಕ್ತಾ ಇದೆ. ನೋಡಿ, ಬಿ ಶ್ರೀರಾಮುಲು ಅವರು ಮಾಜಿ ಸಚಿವರಾಗಿದ್ದಾರೆ. ಈಗಾಗಲೇ ನಾವು ಈ ಒಂದು ಬಳ್ಳಾರಿ ಕ್ಷೇತ್ರದಲ್ಲಿ ನೋಡಿದ್ದೇ ಆದ್ರೆ ಸಾಕಷ್ಟು ಹಿಡಿತವನ್ನ ಹೊಂದಿರುವಂತವರಿದ್ದಾರೆ. ಅದೇ ರೀತಿಯಾಗಿ ಎಸ್ ಟಿ ಸಮುದಾಯದಲ್ಲಿ ಪ್ರಬಲ ನಾಯಕರಾಗಿದ್ದಾರೆ. ಇಡೀ ರಾಜ್ಯದಾದ್ಯಂತ ಹೆಸರುವನ್ನು ಹೆಸರನ್ನ ಕೂಡ ಮಾಡಿಕೊಂಡಿದ್ದಾರೆ. ಹೀಗಾಗಿ ಪ್ರಬಲ ಆಕಾಂಕ್ಷಿಗಳಲ್ಲಿ ಮಾಜಿ ಸಚಿವರ ಹೆಸರು ಕೇಳಿಬರ್ತಾ ಇದೆ. ಅದೇ ರೀತಿಯಾಗಿ ಟಿ ಎಚ್ ಸುರೇಶ್ ಬಾಬು ಕಂಪ್ಲಿಯ ಮಾಜಿ ಶಾಸಕರಾಗಿದ್ದಾರೆ. ಇವರು ಕೂಡ ಸಾಕಷ್ಟು ಹಿಡಿತವನ್ನು ಹೊಂದಿದ್ದಾರೆ, ಪಕ್ಷದಲ್ಲಿ ಸಾಕಷ್ಟು ಹಿಡಿತವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಪಕ್ಷಕ್ಕಾಗಿ ನಿರಂತರವಾಗಿ ದುಡಿದಿದ್ದಾರೆ. ಹೀಗಾಗಿ ಈ ಬಾರಿ ನನಗೆ ಆ ಎಂ ಪಿ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಹೀಗಾಗಿ ಏನಾಗುತ್ತೆ, ಅವ್ರಿಗೆ ಸಿಗುತ್ತಾ ಅಥವಾ ಮತ್ತೊಬ್ಬರಿಗೆ ಸಿಗುತ್ತಾ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಅದೇ ರೀತಿಯಾಗಿ ವೈ ದೇವೇಂದ್ರಪ್ಪ ಇವರು ಕೂಡ ಹಾಲಿ ಸಂಸದರಾಗಿದ್ದಾರೆ. ಹಾಲಿ ಸಂಸದರಿಗೆ ಈಗ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ congress ನಲ್ಲೂ ಕೂಡ ಅನೇಕ ಆಕಾಂಕ್ಷಿಗಳಿದ್ದಾರೆ. ಪಟ್ಟಿ ಹಾಗೆ ಬರ್ತಾ ಹೋಗುತ್ತೆ. ಅನೇಕ ನಾಯಕರು ಆ ಟಿಕೆಟ್ಗಾಗಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಆದರೆ ಯಾರಿಗೆ ಕೊಡಬೇಕು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡೂ ಪಕ್ಷಗಳ ಹೈಕಮಾಂಡ್ ನಾಯಕರು ಕೂಡ ಸಾಕಷ್ಟು ರೀತಿಯಾಗಿ ಅಳೆದು ತೂಗಿ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಳೆದು ತೂಗಿ ಮತ್ತೊಂದೆಡೆಯಲ್ಲಿ ಸರ್ವೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನರ ನಾಡಿ ಮಿಡಿತವನ್ನ ಅರ್ಥಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವೋಟರ್ಸ್ ಇದಾರಲ್ಲ, ವೋಟರ್ಸ್ ಒಲವು ಯಾರ ಪರವಾಗಿದೆ ಅನ್ನುವಂತಹ ಒಂದು ಆ ವಿಷಯವನ್ನ ಕೂಡ ತಿಳಿದುಕೊಳ್ಳೋದಕ್ಕೆ ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. congress ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ನಾಯಕರನ್ನ ಒಂದೊಂದು ಜಿಲ್ಲೆಗೆ ಒಂದೊಂದು ಕ್ಷೇತ್ರಕ್ಕೆ ಬೇರೆ ಬೇರೆ ನಾಯಕರನ್ನ ಉಸ್ತುವಾರಿಯಾಗಿ ನೇಮಕ ಮಾಡಿತ್ತು. ಇವರೆಲ್ಲರೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಈಗಾಗಲೇ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ bjp ಸಾಕಷ್ಟು congress ಅನ್ನ ಕಂಪೇರ್ ಮಾಡಿದಾಗ ಮುಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ bjp ಮಾಡ್ತಾ ಇರುವಂಥದ್ದು ನಮೋ ಆ್ಯಪ್ ಏನಿದೆ, ಆ ಆ್ಯಪ್ನ ಮೂಲಕವಾಗಿ ಕಾರ್ಯಕರ್ತರ ಒಂದು ಅಭಿಪ್ರಾಯವನ್ನ ಪಡೆದುಕೊಳ್ಳೋದಕ್ಕೆ ಅಂತ bjp ಮುಂದಾಗ್ತಾ ಇದೆ. ಇದೇ ಕಾರಣಕ್ಕಾಗಿ bjp ಯ ಕಾರ್ಯಕರ್ತರು ಯಾವ ರೀತಿಯಾಗಿ ತಮ್ಮ ಹಾಲಿ ಸಂಸದರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನೆಲ್ಲ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಅವರ ಬಗ್ಗೆ ಯಾವ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ, ಅದೇ ರೀತಿಯಾಗಿ ಇದೀಗ ಇರುವಂತಹ ಪ್ರಬಲ ಅಭ್ಯರ್ಥಿಗಳಿದಾರಲ್ಲ, ಆ ಆಕಾಂಕ್ಷಿಗಳಿದಾರಲ್ಲ, ಅವರ ಬಗ್ಗೆಯಲ್ಲಿ ಯಾವ ರೀತಿಯಾಗಿ ಆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ಪಡೆದುಕೊಂಡಾದ ಬಳಿಕ ಅಳೆದು ತೂಗಿ ಟಿಕೆಟ್ ಕೊಡುವಂತಹ ಕೆಲಸವನ್ನ bjp ಮಾಡುತ್ತೆ. ಇನ್ನು congress ಸಾಕಷ್ಟು ರೀತಿಯಾಗಿ ಪ್ಲಾನ್ ಹಾಕೊಂಡಿದೆ. ಈಗಾಗಲೇ ಐದು ಗ್ಯಾರಂಟಿ ಯೋಜನೆಗಳು, ಈ ಐದು ಗ್ಯಾರಂಟಿ ಯೋಜನೆಗಳ ಮೇಲೆ ಚುನಾವಣೆಯನ್ನ ಎದುರಿಸೋದಕ್ಕೆ ಅಂತ congress ಸಂಪೂರ್ಣವಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇನ್ನು ಯಾವ ರೀತಿಯಾದಂತಹ ಒಂದು ಪಟ್ಟನ್ನ ಬಳಸುತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾವ್ಯಾವ ಪಕ್ಷಗಳು ಯಾವ್ಯಾವ ರೀತಿಯಾದಂತಹ ಮಾಸ್ಟರ್ ಪ್ಲಾನ್ ಹಾಕತ್ತೆ, ಅದೇ ರೀತಿಯಾಗಿ ಏನೆಲ್ಲ ಒಂದು ಪಟ್ಟನ್ನ ಹಾಕುವಂತಹ ಕೆಲಸವನ್ನ ಮಾಡುತ್ತೆ, ಮತದಾರರನ್ನ ಸೆಳೆಯೋದಕ್ಕೆ ಏನೇನ ಏನೆಲ್ಲ ಮಾಡುತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಎರಡು ಪಕ್ಷಗಳ ಗೆಲುವಿನ ಲೆಕ್ಕಾಚಾರವನ್ನು ನೋಡಿದಾಗ ಇನ್ನು congress ಪಕ್ಷ ಹಾಗೂ